ಸ್ನೇಹಿತರೆ, ತಾಯಿಯ ಪ್ರೀತಿ ಜಗತ್ತಿನಲ್ಲಿ ಅತ್ಯಂತ ಅಮೂಲ್ಯವಾದುದು. ಅವಳು ತನ್ನ ಮಕ್ಕಳಿಗಾಗಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡುತ್ತಾಳೆ. ಆದರೆ ಅದೇ ತಾಯಿ ಮಲತಾಯಿಯಾದಾಗ ಅವಳ ಹೃದಯ ಕಲ್ಲಿಗಿಂತ ಕಠಿಣವಾಗಬಹುದು. ಇದು ಒಂದು ಮಗುವಿನ ಕತೆ. ಕೇವಲ ಒಂದೂವರೆ ವರ್ಷದಲ್ಲೇ ತನ್ನ ತಾಯಿಯನ್ನು ಕಳೆದುಕೊಂಡ ಆ ಮುಗ್ಧ ಮಗು. ನಂತರ ಅವನಿಗೆ ಮಲತಾಯಿ ಸಿಕ್ಕಳು. ಆದರೆ ಮಗು ಮಹಿಳೆಯ ಹೆಸರು ಕೇಳುವಾಗಲೆಲ್ಲ ನಡುಗಲು ಪ್ರಾರಂಭಿಸುವಷ್ಟು ಅವನನ್ನು ಹಿಂಸಿಸುತ್ತಿದ್ದಳು. ಅವನು ಹಸಿವು ಬಾಯಾರಿಕೆಯ ಬೆಂಕಿಯಲ್ಲಿ ನರಳುತ್ತಿದ್ದನು ಮತ್ತು ಒಂದು ದಿನ ಒಂದು ತೊಟ್ಟು ಹಾಲಿಗೆ ಹಾತೊರೆಯುತ್ತಾ ಕಣ್ಣು ಮುಚ್ಚಿದನು. ಆದರೆ ಯಾರೂ ಇಲ್ಲದ ಅವನಿಗೆ ದೇವರು ಇದ್ದಾನೆ ಎಂದು ಹೇಳಲಾಗುತ್ತದೆ. ಈ ನಿಜವಾದ ಕತೆ ಹೃದಯ ವಿದ್ರಾರಕವಾಗಿದೆ. ಆದರೆ ಈ ಕಥೆಯನ್ನು ಮುಂದುವರೆಸುವ ಮೊದಲು ವಿಡಿಯೋವನ್ನು ಲೈಕ್ ಮಾಡಿ, ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ನಲ್ಲಿ ನಿಮ್ಮ ಹೆಸರು ಮತ್ತು ನಿಮ್ಮ ಊರಿನ ಹೆಸರನ್ನು ಖಂಡಿತವಾಗಿಯೂ ಬರೆಯಿರಿ. ಸ್ನೇಹಿತರೆ, ಮನು ಉತ್ತರ ಕನ್ನಡದ ಕನಕಪುರ ಎಂಬ ಸಣ್ಣ ಹಳ್ಳಿಯ ಗುಡಿಸಲಿನಂತಹ ಮನೆಯಲ್ಲಿ ಜನಿಸಿದ ಕೇವಲ ಒಂದೂವರೆ ವರ್ಷದ ಪುಟ್ಟ ಮಗು. ಅವನ ತಾಯಿ ಸೀಮಾ ಅವನ ಇಡೀ ಪ್ರಪಂಚವಾಗಿದ್ದಳು. ತಾಯಿಯ ಮಡಿಲು, ಅವಳ ನಗು, ಅವಳ ಸ್ಪರ್ಶ ಇದೆಲ್ಲವೂ ಮನುವಿನ ನಗುವಿಗೆ ಕಾರಣವಾಗಿತ್ತು. ಸೀಮಾ ಅವನನ್ನು ಅಪ್ಪಿಕೊಂಡು ಅವನಿಗೆ ಲಾಲಿ ಹಾಡುತ್ತಾ ಮನು ಅವನ ತೊದಲು ಭಾಷೆಯಲ್ಲಿ ಅಮ್ಮ ಎಂದು ಕರೆದಾಗ ನಗುತ್ತಿದ್ದಳು. ಇದು ಅವನ ಲೋಕ. ಆ ಲೋಕವು ತುಂಬಾ ಸಂತೋಷವಾಗಿತ್ತು. ಸೀಮಾಳ ಗಂಡ ಪ್ರಕಾಶ್ ಹಳ್ಳಿಯಲ್ಲಿ ಇಟ್ಟಂಗಿ ಕಾರ್ಖಾನೆಯಲ್ಲಿ ಕೂಲಿ ಕೆಲಸ ಮಾಡುತ್ತಿದ್ದ. ಅವನು ಬೆಳಗ್ಗೆ ಕೆಲಸಕ್ಕೆ ಹೋಗಿ ರಾತ್ರಿ ಹಿಂದಿರುಗುತ್ತಿದ್ದ. ದುಡಿದು ದಣಿದಿದ್ದರೂ ನಗುತ್ತಿದ್ದ ಮುಖ ಅವನ ಮಗ ಮನುವಿನದ್ದಾಗಿತ್ತು. ಆದರೆ ಇಷ್ಟೊಂದು ಸಂತೋಷಕ್ಕೂ ದುಷ್ಟ ಕಣ್ಣುಗಳ ಪರಿಣಾಮ ಬೀರುತ್ತದೆ ಎಂದು ಯಾರಿಗೆ ಗೊತ್ತು? ಒಂದು ದಿನ ಬೆಳಗ್ಗೆ ಸೀಮಾ ಬಟ್ಟೆ ಒಗೆಯುತ್ತಿದ್ದಾಗ ಅವಳು ಹಾದು ಹೋಗುವಾಗ ಮುರಿದು ಬಿದ್ದ ವಿದ್ಯುತ್ ತಂತಿಗೆ ಕಾಲು ತಾಕಿತು. ತಂತಿಯಲ್ಲಿ ಕರೆಂಟ್ ಇತ್ತು. ಸೀಮಾಗೆ ವಿದ್ಯುತ್ ಆಘಾತವಾಯಿತು. ಅವಳು ಸ್ಥಳದಲ್ಲಿಯೇ ಕುಸಿದು ಬಿದ್ದಳು. ಹತ್ತಿರದಲ್ಲಿ ಕುಳಿತು ಮಣ್ಣಿನೊಂದಿಗೆ ಆಟವಾಡುತ್ತಿದ್ದ ಮಗು ಮನು ತನ್ನ ತಾಯಿ ನೆಲದ ಮೇಲೆ ಬೀಳುವುದನ್ನು ನೋಡಿ ಭಯಭೀತನಾದನು. ಅವನು ಅಳಲು ಪ್ರಾರಂಭಿಸಿದನು. ಆದರೆ ಅವನ ತಾಯಿ ಮತ್ತೆ ಎದ್ದೇಳಲು ಸಾಧ್ಯವಾಗಲೇ ಇಲ್ಲ. ಹಳ್ಳಿಯ ಮಹಿಳೆಯರು ಸಹಾಯ ಮಾಡಲು ಓಡಿ ಬಂದರು. ಆದರೆ ಏನೂ ಮಾಡಲು ಸಾಧ್ಯವಾಗಲಿಲ್ಲ. ಪ್ರಕಾಶನ ಜೀವನ ಎಲ್ಲವೂ ಹಾಳಾಗಿ ಹೋಗಿತ್ತು. ಅವನು ರಾತ್ರಿಯಿಡೀ ಮನುವನ್ನು ತನ್ನ ಮಡಿಲಲ್ಲಿ ಹಿಡಿದುಕೊಂಡು ಅಳುತ್ತಲೇ ಇದ್ದನು. ತನ್ನ ತಾಯಿ ಯಾಕೆ ಎಚ್ಚರಗೊಳ್ಳುತ್ತಿಲ್ಲ ಎಂದು ಮುಗ್ಧ ಮನುವಿಗೆ ಅರ್ಥವಾಗಲೇ ಇಲ್ಲ. ಇನ್ನು ಯಾರನ್ನು ತಬ್ಬಿಕೊಳ್ಳುತ್ತಾರೆ? ಕೆಲವು ತಿಂಗಳುಗಳ ಕಾಲ ಪ್ರಕಾಶ್ ಮನುವನ್ನು ಒಬ್ಬಂಟಿಯಾಗಿ ನೋಡಿಕೊಳ್ಳಲು ಪ್ರಯತ್ನಿಸಿದನು. ಆದರೆ ಮನೆ ಮತ್ತು ಮನುವನ್ನು ಒಬ್ಬಂಟಿಯಾಗಿ ನಿರ್ವಹಿಸಲು ಅವನಿಗೆ ಸಾಧ್ಯವಾಗಲಿಲ್ಲ. ನಂತರ ಹಳ್ಳಿಯ ಕೆಲವು ಮಹಿಳೆಯರು ಅವನಿಗೆ ಒಬ್ಬ ಮಹಿಳೆಯನ್ನು ಸಹಾಯ ಪಡೆಯಬೇಕೆಂದು ಸಲಹೆ ನೀಡಿದರು. ಇದರಿಂದ ಮನೆಯನ್ನು ನಿರ್ವಹಿಸಲು ಮತ್ತು ಮನುವಿಗೆ ತಾಯಿಯ ಪ್ರೀತಿಯನ್ನು ಪಡೆಯಲು ಸಾಧ್ಯವಾಗುತ್ತದೆ. ಇದನ್ನು ಯೋಚಿಸಿದ ಪ್ರಕಾಶ್ ಒಬ್ಬಳು ಹುಡುಗಿಯನ್ನು ಮದುವೆಯಾದ. ಅವಳ ಹೆಸರು ರೂಪ.
ರೂಪಾ ಅದೇ ಹಳ್ಳಿಯವಳು. ಅವಳು ಚಿಕ್ಕವಳಿದ್ದಾಗ ಅವಳು ಮಾತಿನಲ್ಲಿ ಸಿಹಿಯಾಗಿದ್ದಳು. ಬಹುಶಃ ಅವಳು ಮನುವಿಗೆ ಎರಡನೇ ತಾಯಿಯಾಗಬಹುದೆಂದು ಪ್ರಕಾಶ್ ಭಾವಿಸಿದ್ದನು. ಆರಂಭದಲ್ಲಿ ರೂಪಾ ನಿಜವಾಗಿಯೂ ಮನುವಿಗೆ ಒಳ್ಳೆಯ ತಾಯಿಯಾಗಿದ್ದಳು. ಅವಳು ಅವನಿಗೆ ಊಟ ಉಣಿಸುವುದು, ಅವನನ್ನು ಮಡಿಲಿನಲ್ಲಿ ಇಟ್ಟುಕೊಳ್ಳುವುದು ಮುಂತಾದ ಎಲ್ಲವನ್ನೂ ಮಾಡುತ್ತಿದ್ದಳು. ಮನು ರೂಪಾಳ ಸೀರೆಯ ಸೆರಗಲ್ಲಿ ಆಡುತ್ತಾ ನಗುತ್ತಿದ್ದ. ಅವಳ ಹತ್ತಿರ ಕುಳಿತುಕೊಳ್ಳಲು ಪ್ರಯತ್ನಿಸುತ್ತಿದ್ದ. ಆದರೆ ಕ್ರಮೇಣ ರೂಪಾಳ ವರ್ತನೆ ಬದಲಾಗಲು ಪ್ರಾರಂಭಿಸಿತು. ಈಗ ಅವಳು ಮನುವಿನ ತುಂಟಾಟವನ್ನು ನೋಡಿ ನಗುತ್ತಿರಲಿಲ್ಲ. ಅವಳು ಕೋಪದಿಂದ ನೋಡುತ್ತಿದ್ದಳು. ಮನು ಆಕಸ್ಮಿಕವಾಗಿ ಏನಾದರೂ ಚೆಲ್ಲಿದರೆ ಅಥವಾ ಕೆಸರಿನಲ್ಲಿ ಆಟವಾಡಿದರೆ ಅವಳು ಅವನ ಮೇಲೆ ಕೂಗಾಡಲು ಪ್ರಾರಂಭಿಸುತ್ತಿದ್ದಳು. ಅವಳು ಪ್ರತಿ ಸಣ್ಣ ಸಣ್ಣ ವಿಷಯಕ್ಕೂ ಅವನನ್ನು ಹೊಡೆಯುತ್ತಿದ್ದಳು. ಒಂದು ದಿನ ಅದು ಹದ್ದು ಮೀರಿ ಹೋಗಿತ್ತು. ಅವಳು ಕೋಪಗೊಂಡು ಒಲೆಯಲ್ಲಿದ್ದ ಬಿಸಿ ಕಬ್ಬಿಣದ ಸಲಾಕೆಯನ್ನು ಎತ್ತಿಕೊಂಡು ಮುಗ್ಧ ಮನುವಿನ ಭುಜಕ್ಕೆ ಸುಟ್ಟುಬಿಟ್ಟಳು. ಮನುವಿನ ಕಿರುಚಾಟ ಕೇಳಿ ನೆರೆಹೊರೆಯ ಮಹಿಳೆಯರು ಓಡಿಬಂದರು. ಆದರೆ ರೂಪಾ ಅವರನ್ನು ಗದರಿಸಿ ಓಡಿಸಿದ್ದಳು. ಈ ಮಗು ಅಪಶಕುನ ಎಂದು ಅವಳು ಹೇಳುತ್ತಿದ್ದಳು. ಇವನು ಅವನ ತಾಯಿಯನ್ನು ತಿಂದುಬಿಟ್ಟಿದ್ದಾನೆ, ಈಗ ಅವನು ನನ್ನನ್ನು ಮುಗಿಸುತ್ತಾನೆ. ಗ್ರಾಮಸ್ಥರಿಗೆ ಎಲ್ಲವೂ ತಿಳಿದಿತ್ತು. ಆದರೆ ಯಾರೂ ಏನನ್ನೂ ಹೇಳಲಿಲ್ಲ. ರೂಪಾ ಜಗಳವಾಡುವ ಮಹಿಳೆಯಾಗಿದ್ದಳು. ಯಾರೂ ಅವಳೊಂದಿಗೆ ವಾದ ಮಾಡಲು ಬಯಸುತ್ತಿರಲಿಲ್ಲ. ಪ್ರಕಾಶ್ ಕೂಡ. ಅದು ಮಗು, ಹಾಗೆಲ್ಲ ಹಿಂಸೆ ನೀಡಬೇಡ ರೂಪಾ ಎಂದು ಹಲವು ಬಾರಿ ಹೇಳಿದ್ದರು. ಆದರೆ ರೂಪಾ ಅವನನ್ನು ಗದರಿಸುತ್ತಿದ್ದಳು ಮತ್ತು ಪ್ರಕಾಶ್ ಮೌನವಾಗಿರುತ್ತಿದ್ದನು. ಚಳಿಗಾಲದ ರಾತ್ರಿಯಲ್ಲಿ ಎಲ್ಲರೂ ತಮ್ಮ ಹಾಸಿಗೆಯಲ್ಲಿ ಆರಾಮಾಗಿ ಮಲಗಿದ್ದರು. ಮನುಗೆ ಆ ಭಾಗ್ಯವಿರಲಿಲ್ಲ. ಅವನು ಮೆಲ್ಲಗೆ ಹೋಗಿ ರೂಪಾಳ ಬಳಿ ಮಲಗಲು ಬಯಸಿದನು. ಆದರೆ ಅವಳು ಅವನನ್ನು ತಳ್ಳಿ ದೂರ ಓಡಿಸುತ್ತಿದ್ದಳು. ಅವನು ಇಲ್ಲಿ ಹಾಸಿಗೆಯನ್ನು ಕೊಳಕು ಮಾಡುತ್ತಾನೆ, ಬೇರೆಡೆ ಮಲಗಲಿ ಅಂತ ಅವಳು ಹೇಳುತ್ತಿದ್ದಳು. ಮನು ಅಳುತ್ತಾ ಹೋಗಿ ಒಂದು ಮೂಲೆಯಲ್ಲಿ ಮಲಗುತ್ತಿದ್ದ. ಅಲ್ಲಿ ಅವನ ಹಲ್ಲುಗಳು ಚಳಿಯಿಂದ ನಡುಗುತ್ತಿದ್ದವು. ಮನು ಈಗ ಭಯ ಮತ್ತು ಮೌನದಲ್ಲಿ ಬದುಕಲು ಪ್ರಾರಂಭಿಸಿದ. ಮನುವಿಗೆ ಈಗ ಐದು ವರ್ಷ. ಅವನ ಕಣ್ಣುಗಳಲ್ಲಿ ವಿಚಿತ್ರವಾದ ಶೂನ್ಯತೆ ಇತ್ತು. ಅವನ ಮುಗ್ಧತೆಯನ್ನು ಆವರಿಸಿದ ಭಯ. ಅವನು ಹಳ್ಳಿಯ ಬೀದಿಗಳಲ್ಲಿ ಒಂಟಿಯಾಗಿ ಅಲೆದಾಡುತ್ತಿದ್ದ. ಅವನು ಇತರ ಮಕ್ಕಳೊಂದಿಗೆ ಆಟವಾಡುತ್ತಿದ್ದ. ಆದರೆ ಎಲ್ಲರಂತೆ ಅವನಿಗೆ ಎಂದಿಗೂ ಬಹಿರಂಗವಾಗಿ ನಗಲು ಸಾಧ್ಯವಾಗಲಿಲ್ಲ. ಅವನ ನಗು ಎಲ್ಲೋ ಕಳೆದೇ ಹೋಗಿತ್ತು. ಹಳ್ಳಿಯ ಕೆಲವು ಮಕ್ಕಳು ಅವನನ್ನು ಅಪಹಾಸ್ಯ ಮಾಡುತ್ತಿದ್ದರು. ಹೇ ಮನು, ನಿನ್ನ ತಾಯಿ ನಿನ್ನನ್ನು ಹೊಡೆಯುತ್ತಾಳಲ್ಲವಾ? ಪ್ರತಿದಿನ ನಿನ್ನ ದೇಹದ ಮೇಲೆ ಹೊಸ ಹೊಸ ಗುರುತುಗಳು ಕಾಣಿಸಿಕೊಳ್ಳುತ್ತವೆ. ಆಗ ಮನು ಏನನ್ನೂ ಹೇಳೋದಿಲ್ಲ. ಅವನು ನೆಲವನ್ನು ದಿಟ್ಟಿಸಿ ನಿಧಾನವಾಗಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಒಂದು ವರ್ಷದ ನಂತರ ಪ್ರಕಾಶನ ಕಿರಿಯ ಸಹೋದರ ಅವಿನಾಶ್ನ ಮದುವೆ ನಿಶ್ಚಯವಾಯಿತು. ಹುಡುಗಿಯ ಹೆಸರು ಮಾಯಾ. ಹತ್ತಿರದ ಹರಿಪುರದ ಹಳ್ಳಿಯ ವಿದ್ಯಾವಂತ ಮತ್ತು ಬುದ್ಧಿವಂತ ಹುಡುಗಿ. ಮದುವೆಯಾದ ಕೆಲವು ದಿನಗಳ ನಂತರ ಮಾಯಾಳನ್ನು ಕಳುಹಿಸಲಾಯಿತು. ಅವಳು ಹೊಸ ಸೊಸೆಯಾಗಿ ಈ ಮನೆಗೆ ಬಂದಳು. ಮನೆಯಲ್ಲಿ ಸಂತೋಷವಿತ್ತು. ಎಲ್ಲೆಡೆ ಗದ್ದಲ, ಸಂಬಂಧಿಕರ ಧ್ವನಿ, ಮಕ್ಕಳ ಓಟ ಹೊಸ ತಿಂಡಿ ತಿನಿಸುಗಳ ಸುವಾಸನೆ ಇದೆಲ್ಲದರ ನಡುವೆ ಒಂದು ಮೂಲೆಯಲ್ಲಿ ಮನು ಸದ್ದಿಲ್ಲದೆ ಕುಳಿತಿದ್ದ. ಮಕ್ಕಳು ಮಾಯಾಳ ಕೋಣೆಗೆ ಪ್ರವೇಶಿಸುತ್ತಿದ್ದರು. ಮಾಯಾ ನಗುತ್ತಾ ಅವರಿಗೆ ಊಟ ಹಾಕುತ್ತಿದ್ದಳು. ಆದರೆ ಮನು ಎಲ್ಲರ ಹಿಂದೆ ನಿಲ್ಲುತ್ತಿದ್ದ. ಅವನು ದೂರದಿಂದ ನೋಡುತ್ತಿದ್ದ, ಆದರೆ ಹತ್ತಿರ ಬರುತ್ತಿರಲಿಲ್ಲ. ಅವನು ಯಾವುದೇ ಸಿಹಿ ತಿಂಡಿಗಳನ್ನು ಕೇಳುತ್ತಿರಲಿಲ್ಲ ಅಥವಾ ಯಾವುದೇ ಪ್ರಶ್ನೆಗಳನ್ನು ಕೇಳುತ್ತಿರಲಿಲ್ಲ. ಅವನು ಖಾಲಿ ಖಾಲಿ ಕಣ್ಣುಗಳಿಂದ ನೋಡುತ್ತಲೇ ಇರುತ್ತಿದ್ದ. ಮಾಯಾ ಅವನನ್ನು ನೋಡಿದಳು. ಹೇ, ಎಲ್ಲರಿಂದ ದೂರವಾಗಿ ನಿಂತಿರುವ ಈ ಮಗು ಯಾರು? ಅವಳು ಕೇಳಿದಳು. ನಂತರ ಅವಿನಾಶ್ನ ಅತ್ತಿಗೆ ನೀಲಾ ಹೇಳಿದಳು, ಅವನು ಪ್ರಕಾಶಣ್ಣನ ಮಗ ಮನು. ಅವನ ತಾಯಿ ಈಗ ಇಲ್ಲ. ಅವನ ಮಲತಾಯಿ ಅವನನ್ನು ತುಂಬಾ ಹೊಡೆಯುತ್ತಾಳೆ. ಅವನು ತಾಯಿ ಇಲ್ಲದ ಬಡ ಮಗು. ಈ ವಿಷಯ ಕೇಳಿ ಮಾಯಾಳ ಮನಸ್ಸಿಗೆ ತುಂಬಾ ಬೇಸರವಾಯಿತು. ಅವಳು ತಕ್ಷಣ ಎದ್ದು ಮನುವಿನ ಬಳಿ ಹೋದಳು. ಬಾ ಮಗನೇ, ನೀನ್ಯಾಕೆ ದೂರ ನಿಲ್ಲೋದು? ಇಲ್ಲಿ ಬಾ, ಭಯಪಡಬೇಡ. ಮನು ಏನೂ ಹೇಳಲಿಲ್ಲ. ಅವನು ನಿಧಾನವಾಗಿ ಮಾಯಾಳ ಬಳಿ ಬಂದ. ಅವನ ಕಣ್ಣಲ್ಲಿ ಹಿಂಜರಿಕೆ ಇತ್ತು. ನೀನು ನನ್ನನ್ನು ಹೊಡೆಯುತ್ತೀಯಾ ಎಂಬ ಪ್ರಶ್ನೆ ಅವನ ಮುಖದಲ್ಲಿತ್ತು. ಆದರೆ ಮಾಯಾ ಅವನನ್ನು ಎತ್ತಿ ತನ್ನ ಮಡಿಲಲ್ಲಿ ಕೂರಿಸಿಕೊಂಡು ಅವನ ಕೂದಲುಗಳನ್ನು ಸವರಿದಳು. ಅವನ ಹರಿದ ಬಟ್ಟೆಗಳನ್ನು ಸರಿಪಡಿಸಿದಳು. ಅವನ ಹೆಸರನ್ನು ಕೇಳಿದಳು. ಮನು ಮೃದುವಾಗಿ ಹೇಳಿದ. ಮಾಯಾ ಅವನನ್ನು ತಬ್ಬಿಕೊಂಡಳು. ಮನು, ಇಂದಿನಿಂದ ನೀನು ನನ್ನ ಮಗ. ಸಿಹಿ ತಿಂಡಿಗಳನ್ನು ತಿನ್ನಲು ಬಾ. ಆಗ ನಾನು ನಿನಗೆ ಒಂದು ಕಥೆಯನ್ನು ಹೇಳುತ್ತೇನೆ. ಆ ದಿನ ಮೊದಲ ಬಾರಿಗೆ ಮನು ಒಬ್ಬ ಮಹಿಳೆಯ ಮಡಿಲಲ್ಲಿ ಸಾಂತ್ವನ ಅನುಭವಿಸಿದ. ನಿಜವಾದ ಅರ್ಥದಲ್ಲಿ ತಾಯಿಯ ಮಡಿಲಿನಂತೆ ಮಾಯಾ ಅವನನ್ನು ಪ್ರೀತಿಯಿಂದ ಕರೆದು ಪ್ರತಿದಿನ ಸ್ನಾನ ಮಾಡಿಸಿ, ಸ್ವಚ್ಛವಾದ ಬಟ್ಟೆಗಳನ್ನು ತೊಡಿಸಿ ಅವನ ಪಕ್ಕದಲ್ಲಿ ಮಲಗಿಸಿಕೊಳ್ಳುತ್ತಿದ್ದಳು. ಅವಳು ಎಲ್ಲವನ್ನೂ ಹಂಚಿಕೊಂಡಳು. ಮನು ಪ್ರೀತಿ, ಆಹಾರ, ಸಮಯ ಮತ್ತು ಅವನ ಮೇಲೆ ಅವಳು ಹೊಂದಿದ್ದ ವಾತ್ಸಲ್ಯ. ಬಹುಶಃ ಅದು ಸಿಗಲು ಅವನು ಕಾದಿರಬಹುದು. ನಿಧಾನವಾಗಿ ಮನು ಸಹಜ ಸ್ಥಿತಿಗೆ ಬರಲು ಪ್ರಾರಂಭಿಸಿದ. ಅವನು ಬಂದು ಮಾಯಾಳ ಕೋಣೆಯಲ್ಲಿ ಕುಳಿತುಕೊಳ್ಳುತ್ತಿದ್ದ. ಅವನು ಮಾಯಾಳ ಕೈಯಿಂದ ರೊಟ್ಟಿ ತಿನ್ನುತ್ತಿದ್ದ ಮತ್ತು ಆಗಾಗ ಅವಳನ್ನು ಅಮ್ಮ ಎಂದು ಕರೆಯುತ್ತಿದ್ದ. ಮನು ಮೊದಲ ಬಾರಿಗೆ ಅಮ್ಮ, ನಾನಿಂದು ನಿಮ್ಮ ಹತ್ತಿರ ಮಲಗುತ್ತೇನೆ ಎಂದು ಕೇಳಿದಾಗ ಅವಳ ಕಣ್ಣುಗಳಿಂದ ಕಣ್ಣೀರು ತುಂಬಿ ಬಂದವು. ಅವಳು ಮನುವನ್ನು ತಬ್ಬಿಕೊಂಡು ಹೇಳಿದಳು, ಮಗನೇ, ನೀನೆಲ್ಲಿ ಮಲಗುತ್ತೀಯೋ ಅಲ್ಲಿ ಪ್ರೀತಿ ತುಂಬಿರುತ್ತದೆ. ಆದರೆ ಇದೆಲ್ಲವೂ ಯಾವಾಗಲೂ ಇರೋದಿಲ್ಲ. ಯಾಕಂದರೆ ಮಾಯಾ ನವವಧು ಮತ್ತು ಹಳ್ಳಿಯ ಎಲ್ಲರ ಕಣ್ಣುಗಳು ಅವಳ ಮೇಲಿತ್ತು. ಕೆಲವರು ಅವಳ ಒಳ್ಳೆತನವನ್ನು ಮೆಚ್ಚಿದರು, ಕೆಲವರು ಅವಳನ್ನು ಕೆಣಕಿದರು. ಅವಳು ಸೊಸೆಯೋ ಅಥವಾ ಈ ಹುಡುಗನನ್ನು ತನ್ನ ಮಡಿಲಿನಲ್ಲಿ ಇಟ್ಟುಕೊಂಡು ಸುತ್ತಾಡುವ ದೇವತೆಯೋ? ಇದೆಲ್ಲ ರೂಪಾಳನ್ನು ತುಂಬಾ ಕೆಣಕಲು ಪ್ರಾರಂಭಿಸಿತು. ಈ ಹೊಸ ಸೊಸೆ ಈಗ ನನ್ನ ಮನೆಯನ್ನು ಆಳುತ್ತಾಳೆ. ಈಗ ಅವಳು ನನ್ನ ಮಗನನ್ನು ನನ್ನಿಂದ ಕಸಿದುಕೊಂಡು ಹೋಗುತ್ತಾಳೆ. ಅವಳು ಮಾಯಾಳನ್ನು ಕೆಣಕಲು ಪ್ರಾರಂಭಿಸಿದಳು. ಆದರೆ ಮಾಯಾ ಮೌನವಾಗಿದ್ದಳು. ಅವಳು ತಿಳಿದಿದ್ದಳು, ಅವಳು ಒಂದು ಮಗುವಿನ ಜೀವವನ್ನು ಉಳಿಸಲು ಸಾಧ್ಯವಾದರೆ ಜಗತ್ತಿನಲ್ಲಿ ಸಾವಿರಾರು ಸಮಸ್ಯೆಗಳ ನಿರ್ಮೂಲನೆ ಆಗುತ್ತದೆ ಎಂದು. ಒಂದು ದಿನ ಪ್ರಕಾಶ್ ಕೆಲಸಕ್ಕೆ ಹೋದಾಗ, ಮನು ಯಾಕೆ ಎರಡು ದಿನಗಳಿಂದ ನನ್ನನ್ನು ಭೇಟಿಯಾಗಲು ಬಂದಿಲ್ಲ ಎಂದು ಮಾಯಾಳಿಗೆ ತಿಳಿಯುತ್ತಿರಲಿಲ್ಲ. ಅವಳಿಗೆ ಏನೋ ವಿಚಿತ್ರವೆನ್ನಿಸಿತು. ಅವಳು ಆತಂಕಗೊಂಡಳು ಮತ್ತು ಏನಾದರೂ ಆಗಿರಬಹುದೆಂದು ಅವಳು ಭಯಪಡಲು ಪ್ರಾರಂಭಿಸಿದಳು. ಅವಳು ಮನಸ್ಸಿನಲ್ಲಿ ದೇವರನ್ನು ಪ್ರಾರ್ಥಿಸಲು ಪ್ರಾರಂಭಿಸಿದಳು, ಓ ದೇವರೇ, ಮನುವನ್ನು ಚೆನ್ನಾಗಿಡು. ಅಷ್ಟರಲ್ಲಿ ನೆರೆಯ ಮಹಿಳೆಯೊಬ್ಬಳು ಬಂದು, ಅಕ್ಕ, ಮನುವನ್ನು ನೋಡಿಲ್ಲವಾ? ರೂಪಾ ಅವನನ್ನು ತುಂಬಾ ಹೊಡೆದಿದ್ದಾಳೆ. ಅವನಿಗೆ ಎರಡು ದಿನಗಳಿಂದ ಆಹಾರವನ್ನು ನೀಡಿಲ್ಲ. ಅವನು ಜ್ವರದಿಂದ ಬಳಲಿ ಮಲಗಿದ್ದಾನೆ. ಮಾಯಾಳ ದೇಹ ನಡುಗುತ್ತಿದ್ದವು. ಮಾಯಾ ಆ ಹಳೆಯ ಕೋಣೆಯ ಕಡೆಗೆ ಓಡಿದಳು. ಅಲ್ಲಿ ರೂಪಾ ಆಗಾಗ್ಗೆ ಮನುವನ್ನು ಲಾಕ್ ಮಾಡುತ್ತಿದ್ದಳು. ಬಾಗಿಲು ಒಳಗಿನಿಂದ ಲಾಕ್ ಆಗಿರಲಿಲ್ಲ. ಅಲ್ಲಿ ಒಂದು ಭಾರವಾದ ಕಲ್ಲು ಮಾತ್ರ ಇತ್ತು, ಒಬ್ಬ ಕೈದಿಯನ್ನು ಬಂಧಿಸುವಂತೆ ಇಡಲಾಗಿತ್ತು. ಅವಳು ಕಲ್ಲನ್ನು ತೆಗೆದು ನಿಧಾನವಾಗಿ ಬಾಗಿಲು ತೆರೆದಳು. ಮಾಯಾಳ ಮುಂದೆ ಇದ್ದ ದೃಶ್ಯ ಅವಳ ಉಸಿರಾಟವನ್ನು ನಿಲ್ಲಿಸಿತು. ಮನು ನೆಲದ ಮೇಲೆ ಮಲಗಿದ್ದ. ಅವನ ಬಟ್ಟೆಗಳು ಕೊಳಕಾಗಿದ್ದವು ಮತ್ತು ಹರಿದು ಹೋಗಿದ್ದವು. ಅವನ ಹಣೆಯಲ್ಲಿ ಗಾಯವಿತ್ತು. ಅವನ ತುಟಿಗಳು ಒಣಗಿದ್ದವು ಮತ್ತು ಅವನ ಕಣ್ಣುಗಳು ಮುಚ್ಚಲ್ಪಟ್ಟಿದ್ದವು. ಜೀವನದ ಎಲ್ಲಾ ಭರವಸೆ ಕೊನೆಗೊಂಡಂತೆ ಅವನು ಛಾವಣಿಯತ್ತ ನೋಡುತ್ತಿದ್ದ. ಮಾಯಾ ನೆಲದ ಮೇಲೆ ಕುಳಿತಳು. ಅವಳು ಅವನನ್ನು ತನ್ನ ಮಡಿಲಲ್ಲಿ ಕೂರಿಸಿಕೊಂಡು ಅಳಲು ಪ್ರಾರಂಭಿಸಿದಳು. ಓ ದೇವರೇ, ಈ ಮಗುವಿಗೆ ಯಾಕೆ ಇಷ್ಟೊಂದು ಶಿಕ್ಷೆ ನೀಡುತ್ತಿದ್ದೀಯಾ ಎಂದು ಕೇಳಿದಳು. ಆ ಕ್ಷಣದಲ್ಲಿ ಎಲ್ಲರೂ ಅಜ್ಜಿ ಅಂತ ಕರೆಯುತ್ತಿದ್ದ ಹಳ್ಳಿಯ ಹಿರಿಯ ಮಹಿಳೆ ಊರುಗೋಲಿನ ಸಹಾಯದಿಂದ ಅಲ್ಲಿಗೆ ತಲುಪಿದರು. ಯಾರೋ ಮಹಿಳೆಗೆ ಹೋಗಿ ಅವಳಿಗೆ ತಿಳಿಸಿದ್ದರು. ಅವರು ಮನುವನ್ನು ನೋಡಿ ನಡುಗುವ ಧ್ವನಿಯಲ್ಲಿ ಹೇಳಿದರು, ಈ ಮಗುವನ್ನು ಆ ಮಹಿಳೆಯೊಂದಿಗೆ ಬಿಡಬೇಡಿ ಎಂದು ನಾನು ಅವತ್ತೇ ಹೇಳಿದ್ದೆ. ಈಗ ಅವಳು ಏನು ಮಾಡಿದ್ದಾಳೆಂದು ನೋಡಿ. ರೂಪಾ ಅಲ್ಲೇ ನಿಂತಿದ್ದಳು ಮತ್ತು ಎಲ್ಲರ ಕಣ್ಣುಗಳು ಅವಳ ಮೇಲೆ ಬಿದ್ದವು. ತಕ್ಷಣ ಅವಳು ರಂಪಾಟ ಮಾಡಲು ಶುರು ಮಾಡಿದಳು. ಇದು ನನ್ನ ಮನೆ, ನಾನು ಏನು ಬೇಕಾದರೂ ಮಾಡುತ್ತೇನೆ, ನೀವೇಕೆ ನಡುವೆ ಬರುತ್ತೀರಾ? ಆದರೆ ಈಗ ಹಳ್ಳಿಯ ಜನ ಸುಮ್ಮನೆ ಇರಲಿಲ್ಲ. ಸಾಕು, ಸಾಕು, ಮುಚ್ಚು ಬಾಯಿ. ಈ ಮಗು ಇನ್ನು ಮುಂದೆ ನಿನ್ನ ಜೊತೆ ಇರಲ್ಲ ಎಂದು ಹಿರಿಯರು ಹೇಳಿದರು. ಅದೇ ಸಮಯದಲ್ಲಿ ಪ್ರಕಾಶ್ ಕೂಡ ಅಲ್ಲಿಗೆ ಬಂದಿದ್ದನು. ಮನೆಗೆ ತಲುಪಿದಾಗ ಮನುವಿನ ಸ್ಥಿತಿಯ ಬಗ್ಗೆ ಅರಿವಾದಾಗ ತಕ್ಷಣ ಅವನು ನೇರವಾಗಿ ಕೋಣೆಗೆ ಬಂದ. ಮನುವನ್ನು ನೋಡಿದಾಗ ಅವನಿಗೆ ತನ್ನನ್ನು ತಾನೇ ನಿಯಂತ್ರಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಕೋಪದಿಂದ ನಡುಗುತ್ತಾ ರೂಪಾಳನ್ನು ಗದರಿಸಿದ. ನೀನು ಹೆಣ್ಣಲ್ಲ, ರಾಕ್ಷಸಿ. ನೀನು ನನ್ನ ಮಗನಿಗೆ ಏನು ಮಾಡಿದ್ದೆ? ಅವನು ಮನುವನ್ನು ಎತ್ತಿಕೊಂಡು ನೇರವಾಗಿ ಹಳ್ಳಿಯ ಆಸ್ಪತ್ರೆಗೆ ಹೋದನು. ಈ ಮಗುವನ್ನು ಇನ್ನೂ ಕೆಲ ದಿನಗಳವರೆಗೆ ಹೀಗೆ ಬಿಟ್ಟರೆ ಅವನು ಬದುಕುಳಿಯುತ್ತಿರಲಿಲ್ಲ ಎಂದು ವೈದ್ಯರು ಹೇಳಿದರು. ಪ್ರಕಾಶ್ ಆಸ್ಪತ್ರೆಯಲ್ಲಿ ಅಳುತ್ತಲೇ ಇದ್ದ ಮತ್ತು ಮಾಯಾ ಮನುವಿನ ತಲೆಯನ್ನು ಮುದ್ದಿಸುತ್ತಾ ದೇವರನ್ನು ಪ್ರಾರ್ಥಿಸುತ್ತಲೇ ಇದ್ದಳು. ಈ ಘಟನೆಯ ನಂತರ ಗ್ರಾಮಸ್ಥರು ರೂಪಾ ವಿರುದ್ಧ ಪಂಚಾಯಿತಿ ಕರೆಯುವಂತೆ ಒತ್ತಾಯಿಸಿದರು. ಆದರೆ ಪ್ರಕಾಶ್ ಮೌನವಾಗಿದ್ದನು. ಯಾಕಂದರೆ ಅವನಿಗೆ ರೂಪಾ ಮಾತ್ರವಲ್ಲ, ಈ ಸಮಾಜವೂ ಬೇಡವಾಗಿತ್ತು. ಇದು ಸಾಮಾನ್ಯವಾಗಿ ಒಬ್ಬ ಮನುಷ್ಯನ ಮೌನ ತಪ್ಪುಗಳನ್ನು ಸಹಿಸಿಕೊಳ್ಳುವಂತೆ ಒತ್ತಾಯಿಸುತ್ತದೆ. ಆದರೆ ಮಾಯಾ ಈ ಈಗ ಮೌನವಾಗಿರಲು ಸಾಧ್ಯವಾಗಿರಲಿಲ್ಲ. ಅವಳು ಮನುವನ್ನು ತನ್ನ ಬಳಿಗೆ ಕರೆದು ತಂದಳು. ಇನ್ನು ಮುಂದೆ ಈ ಮಗು ಎಲ್ಲಿಗೂ ಹೋಗುವುದಿಲ್ಲ. ಅವನು ನನ್ನೊಂದಿಗೆ ಇರುತ್ತಾನೆ. ನಾನು ಅವನನ್ನು ನನ್ನ ಸ್ವಂತ ಮಗುವಿಗಿಂತ ಹೆಚ್ಚಾಗಿ ಪ್ರೀತಿಸುತ್ತೇನೆ.
ಎಂದು ಮಾಯಾ ನಿರ್ಧರಿಸಿದಳು. ಮನುವಿನ ಜೀವನವು ಈಗ ಹೊಸ ತಿರುವನ್ನು ಪಡೆಯಲು ಪ್ರಾರಂಭಿಸಿತು. ನಿಧಾನವಾಗಿ ಅವನ ದೇಹವು ಚೇತರಿಸಿಕೊಂಡಿತು. ಅವನ ಮುಖದಲ್ಲಿ ಬಣ್ಣ ಮರಳಿತು. ಅವನ ಕಣ್ಣುಗಳು ಹೊಳೆಯುತ್ತಿದ್ದವು. ಒಂದು ದಿನ ಅವನು ಶಾಲೆಯಿಂದ ಹಿಂತಿರುಗಿದಾಗ, "ಅಮ್ಮ, ದಯವಿಟ್ಟು ಇವತ್ತು ನೀನು ನಕ್ಷತ್ರಗಳಿರುವ ರೊಟ್ಟಿಯನ್ನು ನನಗೆ ಮಾಡಿಕೊಡು" ಎಂದು ಹೇಳಿದನು. ಆ ದಿನ ಮಾಯಾಳ ಹೃದಯ ನಿಜವಾಗಿಯೂ ತುಂಬಿ ತುಳುಕುತ್ತಿತ್ತು. ವರ್ಷಗಳು ಕಳೆದವು. ಈಗ ಮಾಯಾಳಿಗೂ ಮೂರು ಮಕ್ಕಳಿದ್ದವು. ಇಬ್ಬರು ಹೆಣ್ಣು ಮಕ್ಕಳಾದ ಪಾಯಲ್ ಮತ್ತು ನೇಹಾ, ಒಬ್ಬ ಮಗ ರಾಹುಲ್. ಮನು ಅವರೊಂದಿಗೆ ಬೆಳೆದನು ಮತ್ತು ತಾನು ಆ ಮನೆಯ ಭಾಗವಲ್ಲ ಎಂದು ಮನು ಎಂದಿಗೂ ಭಾವಿಸಲಿಲ್ಲ. ಆದರೆ ಮತ್ತೊಂದೆಡೆ ರೂಪಾಳ ಜೀವನ ಕೆಟ್ಟದಾಗಿ ಹದಗೆಟ್ಟಿತ್ತು. ಮೂರು ಮಕ್ಕಳಿದ್ದರು: ವಿಕ್ಕಿ, ಶೀಲಾ ಮತ್ತು ರಾಣಿ. ಆದರೆ ಯಾರೂ ಅವಳಿಗೆ ಅವಳು ನೀಡಿದ ಪ್ರೀತಿ ವಾತ್ಸಲ್ಯಕ್ಕೆ ಪುನಃ ತಿರುಗಿ ಅವಳಿಗೆ ಗೌರವವನ್ನು ನೀಡಲಿಲ್ಲ. ವಿಕ್ಕಿ ಕುಡುಕನಾಗಿ ಬದಲಾದನು. ಅವನು ಹುಡುಗಿಯರೊಂದಿಗೆ ಜಗಳವಾಡುತ್ತಿದ್ದ. ರೂಪಾಳಿಗೆ ಈಗ ವಯಸ್ಸಾಗಿತ್ತು, ಆದರೆ ಅವಳ ಮುಖದಲ್ಲಿ ವಿಷಾದದ ಗೆರೆಗಳು ಮಾತ್ರ ಇದ್ದವು. ಒಂದು ಕಾಲದಲ್ಲಿ ಅವಳು ಮನುವನ್ನು ಹಿಂಸಿಸಿ ತನ್ನದೇ ಆದ ಪ್ರಪಂಚದಲ್ಲಿ ಇದ್ದಳು. ಆದರೆ ಇಂದು ಅದೇ ಮನು ಒಬ್ಬ ಮಗ ಮಾಡುವ ಅದೇ ಕೆಲಸವನ್ನು ಮಾಡುತ್ತಿದ್ದ. ಮುಂಬೈನಲ್ಲಿ ಹಗಲಿರುಳು ಕಷ್ಟಪಟ್ಟು ದುಡಿಯುತ್ತಾ ಮಾಯಾಳಿಗೆ ಪ್ರತಿ ತಿಂಗಳು ಹಣ ಕಳುಹಿಸುತ್ತಿದ್ದ. ಅವನಿಗೆ ಆಶ್ರಯ ನೀಡಿದ ಆ ತಾಯಿಗೆ ಆಶ್ರಯವಾಗಿದ್ದ. ವರ್ಷಗಳ ಕಠಿಣ ಪರಿಶ್ರಮದ ನಂತರ ಮನುವಿಗೆ ಈಗ ಇಪ್ಪತ್ಮೂರು ವರ್ಷ. ಅವನು ಮುಂಬೈನ ದೊಡ್ಡ ಬಟ್ಟೆಯಂಗಡಿಯಲ್ಲಿ ಮಾರಾಟ ವ್ಯವಸ್ಥಾಪಕನಾಗಿದ್ದ. ಅವನು ಬೆಳಗ್ಗೆಯಿಂದ ತಡರಾತ್ರಿಯವರೆಗೂ ಕೆಲಸ ಮಾಡುತ್ತಿದ್ದ. ಆದರೆ ಅವನು ದಣಿದಾಗಲೆಲ್ಲಾ ಅವನ ಕಣ್ಣ ಮುಂದೆ ಒಂದೇ ಒಂದು ಮುಖ ಬರುತ್ತಿತ್ತು: ಮಾಯಾಳ ಮಮತೆಯ ಮುಖ. ಪ್ರತಿ ತಿಂಗಳು ಅವನು ತನ್ನ ಸಂಬಳದ ದೊಡ್ಡ ಭಾಗವನ್ನು ಮಾಯಾಳ ಮಕ್ಕಳ ಓದಿಗಾಗಿ ಮನೆಗೆ ಕಳುಹಿಸುತ್ತಿದ್ದ. ಹಸಿದಾಗ ಅವನಿಗೆ ಆಹಾರವನ್ನು ನೀಡಿದ ಆ ತಾಯಿ ಈಗ ಅವಳು ಎಂದಿಗೂ ಯಾವುದೇ ಕೊರತೆಯನ್ನು ಎದುರಿಸುವುದಿಲ್ಲ. ಮತ್ತೊಂದೆಡೆ ರೂಪಾಳ ಪ್ರಪಂಚವು ದಿನದಿಂದ ದಿನಕ್ಕೆ ಕತ್ತಲೆಯಲ್ಲಿ ಮುಳುಗುತ್ತಿತ್ತು. ಅವಳು ಮನುವನ್ನು ತಿರಸ್ಕರಿಸಿದ್ದಕ್ಕೆ ಅವಳ ಮೂರು ಮಕ್ಕಳು ಅವಳನ್ನು ಕಡೆಗಣಿಸುತ್ತಿದ್ದರು. "ನಿನ್ನಿಂದಾಗಿ ನಮ್ಮ ಜೀವನವೇ ಹಾಳಾಗಿದೆ. ನಾವು ಯಾರದಾದರೂ ಪ್ರೀತಿಸಿ ಕಲಿತಿದ್ದರೆ ಇಂದು ಯಾರಾದರೂ ನಮ್ಮವರಾಗಿರ್ತಿದ್ರು" ಎಂದು ರೂಪಾ ಒಬ್ಬಂಟಿಯಾಗಿ ಉಳಿದಿದ್ದಳು. ಈಗ ಅವಳ ಕಣ್ಣಲ್ಲಿ ಕಣ್ಣೀರು ಇರಲಿಲ್ಲ, ವಿಷಾದ ಮಾತ್ರ ಇತ್ತು. ಒಂದು ದಿನ ಗ್ರಾಮದಲ್ಲಿ ಪಂಚಾಯಿತಿ ಕರೆಯಲಾಯಿತು. ಅದಕ್ಕೆ ಕಾರಣ ರೂಪಾಳ ದೂರು. ಅವಳು ಹಳ್ಳಿಯಲ್ಲಿ ಗದ್ದಲ ಸೃಷ್ಟಿಸಿದ್ದಳು. ಮನು ತನ್ನ ಗಂಡನ ಮಗ. ಮುಂಬೈನಲ್ಲಿ ಅವನು ಸಂಪಾದಿಸುವ ಹಣದ ಮೇಲೆ ನನಗೂ ಹಕ್ಕಿದೆ. ಗ್ರಾಮದ ಹಿರಿಯರು ಒಟ್ಟುಗೂಡಿದರು. ಮನುವನ್ನು ಕರೆಯಲಾಯಿತು. ಅವನು ಇಡೀ ಹಳ್ಳಿಯ ಮುಂದೆ ಬಂದನು. ತಲೆಬಾಗಿ ಭಾರವಾದ ಧ್ವನಿಯೊಂದಿಗೆ ಅವನು ತನ್ನ ತೋಳುಗಳನ್ನು ಮೇಲೆತ್ತಿ, ಇಲ್ಲಿಯವರೆಗೂ ನನ್ನ ದೇಹದ ಮೇಲಿದ್ದ ಗಾಯಗಳನ್ನು ತೋರಿಸಿದನು. "ಇದನ್ನು ನೋಡಿ. ಇವು ನನ್ನನ್ನು ನನ್ನ ಹಕ್ಕು ಎಂದು ಕರೆದ ಅದೇ ತಾಯಿಯ ಪ್ರೀತಿಯ ಗುರುತುಗಳು. ಅವಳು ನನ್ನಿಂದ ಬಿಸ್ಕೆಟ್ಗಳನ್ನು ಕಸಿದುಕೊಂಡು ಅದಕ್ಕೆ ಉಗುಳಿದ ನಂತರ ಅವುಗಳನ್ನು ತಿನ್ನೋಕೆ ಹೇಳುತ್ತಿದ್ದಳು." ಮನುವಿನ ಕಣ್ಣಿಂದ ಕಣ್ಣೀರು ಬೀಳುತ್ತಿತ್ತು. ಆದರೆ ಈಗ ಅವನ ಧ್ವನಿಯಲ್ಲಿ ನಡುಗುವ ಬದಲು ಬೆಂಕಿ ಇತ್ತು. "ಇದನ್ನು ನೋಡಿ. ನನ್ನನ್ನು ತನ್ನ ಮಗನೆಂದು ಪರಿಗಣಿಸಿದ ಮಾಯಾ ಅಮ್ಮ ತನ್ನ ಮಕ್ಕಳೊಂದಿಗೆ ನನಗೂ ತಿನ್ನಿಸಿದಳು. ಅವಳು ನನ್ನನ್ನು ತನ್ನ ಮಡಿಲಿನಲ್ಲಿ ಮಲಗಿಸಿದಳು ಮತ್ತು ಯಾವುದೇ ಸಂಬಂಧವಿಲ್ಲದಿದ್ದರೂ ತಾಯಿಯ ಮಮತೆಯನ್ನು ನನಗೆ ನೀಡಿದಳು. ಗ್ರಾಮಸ್ಥರ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು. ಪಂಚಾಯಿತಿ ಹೇಳಿತು, ಮಗುವಿಗೆ ನಿಂದಿಸಿ, ಗಾಯಗೊಳಿಸಿ, ಹಸಿವಿನಿಂದ ಇಟ್ಟ ತಾಯಿ ಆ ಮಗುವಿನಿಂದ ಈಗ ಪ್ರೀತಿಯನ್ನು ಹೇಗೆ ನಿರೀಕ್ಷಿಸಲು ಸಾಧ್ಯ? ಅವಳ ಪಕ್ಕದಲ್ಲಿ ಕುಳಿತಿದ್ದ ಅಜ್ಜಿ ಹೇಳಿದರು, ರೂಪಾ ಈ ಮಗುವನ್ನು ಹಾಳು ಮಾಡುತ್ತಾಳೆ ಅಂತ ನಾನು ಮೊದಲೇ ಹೇಳಿದ್ದೆ. ಆದರೆ ದೇವರು ಸ್ವತಃ ಅವತ್ತು ಮನುವಿಗೆ ತಾಯಿಯಾಗಿ ಮಾಯಾಳನ್ನು ಕಳುಹಿಸಿದ್ದಾನೆ. ರೂಪಾ ಈಗ ಜೋರಾಗಿ ಅಳಲು ಪ್ರಾರಂಭಿಸಿದಳು. ನನ್ನನ್ನು ಕ್ಷಮಿಸು ಮನು, ನಾನು ತುಂಬಾ ತಪ್ಪು ಮಾಡಿದೆ. ಆದರೆ ನಿಮ್ಮ ಆದರೆ ಮನು ಮುಗುಳುನಗುತ್ತಾ, ನಾನು ನಿಮ್ಮನ್ನು ಕ್ಷಮಿಸುತ್ತೇನೆ, ಆದರೆ ನಾನು ನಿಮ್ಮನ್ನು ತಾಯಿ ಅಂತ ಕರೆಯಲು ಸಾಧ್ಯವಿಲ್ಲ. ತದನಂತರ ಅವನು ಮಾಯಾಳ ಪಾದಗಳನ್ನು ಮುಟ್ಟಿದನು. ನೀನು ನನ್ನನ್ನು ಮನುಷ್ಯನಾಗಿ ಮಾಡಿದೆ ಅಮ್ಮ. ಈಗ ನಾನು ಯಾವಾಗಲೂ ನಿನ್ನ ನೆರಳಿನಂತೆ ನಿನ್ನೊಂದಿಗೆ ಇರುತ್ತೇನೆ. ಸಮಯ ಕಳೆದುಹೋಯಿತು. ನಂತರ ಒಂದು ದಿನ ಹಳ್ಳಿಯಲ್ಲಿ ವಾದ್ಯಗಳು ನುಡಿಯಲಾರಂಭಿಸಿದವು. ನಾ ಮನುವಿನ ಮದುವೆ ನಿಶ್ಚಯವಾಯಿತು. ಬುದ್ಧಿವಂತ ಮತ್ತು ಸರಳ ಹುಡುಗಿ ಸರಿತಾಳೊಂದಿಗೆ ಮದುವೆ ನಡೆಯಿತು. ಪ್ರತಿಯೊಬ್ಬ ತಾಯಿಯೂ ತನ್ನ ಮಗನನ್ನು ಅಲಂಕರಿಸುವಂತೆ ಮಾಯಾ ಮನುವನ್ನು ರೆಡಿ ಮಾಡಿದಳು. ಇದು ನಿನ್ನ ಜೀವನ ನೆಲೆಗೊಳ್ಳುತ್ತಿದೆ ಮಗನೇ ಎಂದು ಆಶೀರ್ವಾದ ನೀಡಿದಳು. ಸರಿತಾ ಕೂಡ ಮಾಯಾಳನ್ನು ತನ್ನ ತಾಯಿಯಾಗಿ ಸ್ವೀಕರಿಸಿದಳು. ಈಗ ಆ ಮನೆ ರಕ್ತ ಸಂಬಂಧವಿಲ್ಲದ ಕುಟುಂಬವಾಗಿತ್ತು, ಆದರೆ ಅಲ್ಲಿ ಅತ್ಯಂತ ಬಲಿಷ್ಠವಾದ ಹೃದಯ ಸಂಬಂಧವಿತ್ತು. ಮನು ಇನ್ನೂ ಮುಂಬೈನಲ್ಲಿ ಕೆಲಸ ಮಾಡುತ್ತಿರುತ್ತಾನೆ. ಸರಿತಾ ಮಾಯಾ ಮತ್ತು ಇತರ ಮಕ್ಕಳನ್ನು ನೋಡಿಕೊಳ್ಳುತ್ತಾಳೆ. ಮನೆಯಲ್ಲಿ ನಗು ತುಂಬಿತ್ತು, ರೊಟ್ಟಿಗಳ ಪರಿಮಳ. ಒಂದು ಕಾಲದಲ್ಲಿ ಕಿರುಚಾಟಗಳಿದ್ದ ಅಂಗಳದಲ್ಲಿ ಈಗ ಶಾಂತತೆ ಇತ್ತು. ಮತ್ತೊಂದೆಡೆ ರೂಪಾ ಒಬ್ಬಂಟಿಯಾಗಿ ವಯಸ್ಸಾದ ಮತ್ತು ಅನಾರೋಗ್ಯದಿಂದ ಬಳಲುತ್ತಿದ್ದಳು. ಮನುವನ್ನು ತಳ್ಳಿದ ಅದೇ ಮನೆಯಲ್ಲಿ ಈಗ ಅಲ್ಲಿ ಯಾರೂ ಇಲ್ಲ. ಅವಳ ಬಗ್ಗೆ ಕಾಳಜಿ ವಹಿಸುವ ಮಗ ಅಥವಾ ಮಗಳು ಇದ್ದಿದ್ದರೆ ಅದು ಇಲ್ಲದ ಅವರು ಕೂಡ ಇಲ್ಲ. ಅವಳ ಜಗತ್ತು ಈಗ ಖಾಲಿ. ಮನೆ ಬಾಗಿಲಾಗಿದ್ದ ಆ ವಿಷಾದದ ಸೂರ್ಯ ಮತ್ತು ಕಹಿ ನೆನಪುಗಳ ನೆರಳು ಮಾತ್ರ ಇದೆ. ಆದ್ದರಿಂದ ಸ್ನೇಹಿತರೆ, ಈ ಕಥೆಯಲ್ಲಿ ತಾಯಿಯ ವ್ಯಾಖ್ಯಾನವು ರಕ್ತದಿಂದಲ್ಲ, ಆದರೆ ಕಾರ್ಯಗಳಿಂದ ನಿರ್ಧರಿಸಲ್ಪಡುತ್ತದೆ. ಮಾಯಾ ಪ್ರತಿಯೊಬ್ಬ ಮಹಿಳೆ ಮಾಡಲು ಸಾಧ್ಯವಾಗದದ್ದನ್ನು ಮಾಡಿದಳು. ಮನುವಿನ ಬಗ್ಗೆ ಹೇಳಿದ ತಕ್ಷಣ ಒಬ್ಬ ವ್ಯಕ್ತಿಯ ಹೃದಯ ನಡುಗುವಂತೆ ಮಾಡುತ್ತದೆ. ಇಂದಿಗೂ ನಿಮ್ಮ ಜೀವನದಲ್ಲಿ ರಕ್ತದಿಂದ ಅಲ್ಲದ ಆದರದ ಹೃದಯದಿಂದ ಕೂಡಿದ ಸಂಬಂಧವಿದ್ದರೆ, ಪ್ರಪಂಚದ ಮುಂದೆ ಅದನ್ನು ತಾಯಿ, ತಂದೆ, ಸಹೋದರ, ಸಹೋದರಿ ಎಂದು ಕರೆಯುವ ಧೈರ್ಯ ನಿಮಗಿದೆಯೇ? ಕಮೆಂಟ್ನಲ್ಲಿ ನನಗೆ ತಿಳಿಸಿ. ನಿಮ್ಮ ಜೀವನದಲ್ಲಿ ಮಾಯಾ ಯಾರು? ನಿಮಗೆ ಈ ಕಥೆ ಹೃದಯಕ್ಕೆ ಮುಟ್ಟಿದರೆ ಈ ಕಥೆಗೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.